ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಒಂದು ಎಪಿಸೋಡ್ ಯಾವ ರೀತಿಯಲ್ಲಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂತಂದರೆ ಸಿಕ್ಕಾಪಟ್ಟೆ ತಲೆ ಸೈಕಾಗಿ ಹೋಗ್ಬಿಡ್ತು ಗುರು. ಯಪ್ಪ ದೇವ, ಒಂದು ಹೆಂಗಂತಂದರೆ ಎರಡು ಮೋಡಗಳು ಘರ್ಷಣೆ ಆಗ್ತಾವಲ್ಲ, ಸೊ ಆ ರೇಂಜಿಗೆ ಒಂದು ರೀತಿಯಲ್ಲಿ ಕಿತ್ತಾಟ ಶುರುವಾಯ್ತು. ಅದ್ರ ಮಧ್ಯೆ ಮಂಜಣ್ಣ ಬೇರೆ, ಈ ಒಂದು ರೀತಿಯಲ್ಲಿ ಮೂರು ಮೋಡಗಳು ಘರ್ಷಣೆಯಾಗಿ ಸಿಡಿಲು ಬಡೀತದಲ್ಲ, ಆ ರೇಂಜಿಗೆ ಅನ್ನಿಸ್ತು ನನಗೆ. ಯಾಕಂತಂದರೆ ನಿನ್ನೆ ಒಂದು ಎಪಿಸೋಡಲ್ಲಿ ಟಾಸ್ಕು ಚೆನ್ನಾಗಿ ಆಡಿದ್ರು, ಕಿತ್ತಾಟ ಅದ್ರಿಗಿಂತ ದೊಡ್ಡದಾಗಿ ಆಡಿದ್ರು. ಏನು ಪದಗಳು ಗುರು ಯಪ್ಪ, ಇಬ್ಬರು ಡಾಮಿನೇಟ್ ಮಾಡಿದಾಗ ಹಿಂಗೆ ಆಗುವಂಥದ್ದು. ಸೊ ಇಲ್ಲಿ ಏನಾಗ್ತಾಯಿತ್ತು ಅಂತಂದರೆ, ಒಂದು ಕಡೆಯಿಂದ ನಮ್ಮ ರಜತು ಎಲ್ಲರನ್ನೂ ಕೂಡ ಡಾಮಿನೇಟ್ ಮಾಡ್ಕೊಂಡು ಬರ್ತಾಯಿದ್ದ, ಮಾತುಗಳು ಆಡ್ತಾಯಿದ್ದ, ಎಲ್ಲನೂ ಆಡ್ತಿದ್ದ. ಸೊ ಮೊನ್ನೆ ವೀಕೆಂಡಲ್ಲಿ ಅದು ಸ್ವಲ್ಪ ಅತಿರೇಕ ಆಯಿತು ಅಂತ ಅನಿಸುತ್ತೆ. ಈ ಎಲ್ಲರೂ ತಾಯ್ತ ಕಟ್ಸ್ಕೊಂಡ್ಬಿಡ್ತೀರಾ, ಹಾಗೆ ಕಟ್ಸ್ಕೊಂಡ್ಬಿಡ್ತೀರಾ ಅಂತೆಲ್ಲನೂ ಬಂತು. ಬಟ್ ಇದು ಇಲ್ಲಿ ಎಲ್ರಿಗೂ ಕೂಡ ಪ್ರವೋಕ್ 110% ಆಗಿದೆ. ಸೊ ಅದಕ್ಕೋಸ್ಕರ ನಿನ್ನೆ ಗೌತಮಿಯಿಂದ ಶುರುವಾಗಿದ್ದಂಥದ್ದು. ಸೊ ಇವತ್ತು ಚೈತ್ರ ಆ್ಯಂಡ್ ಮಂಜು ಗಂಟ ಬಂದು ನಿಂತ್ಕೊಂಡಿದೆ ಅಲ್ಲಿ. ಆ್ಯಂಡ್ ಅಲ್ಲಿ ರಜತು ಕೂಡ ಕಡಿಮೆ ಮಾಡ್ತಾ ಇಲ್ಲ, ಆ್ಯಂಡ್ ಮನೆಯವರು ಕೂಡ ಕಡಿಮೆ ಮಾಡ್ತಾ ಇಲ್ಲ. ಅವನ ಕಡೆಯಿಂದ ಪ್ರವೋಕಿಂಗ್ ಸ್ಟೇಟ್ಮೆಂಟ್ ಬರ್ತಿದ್ದಾವೆ, ಆ್ಯಂಡ್ ಇವ್ರ ಕಡೆಯಿಂದ ಕೂಡ ಕೆಲವೊಂದು ಸ್ಟೇಟ್ಮೆಂಟ್ಗಳು ಅದೇ ರೀತಿಯಲ್ಲಿ ಬರ್ತಿದೆ. ಸೊ ಒಟ್ಟಿನಲ್ಲಿ ಮನೆಯ ವಾತಾವರಣ ಅಂತೂ ಹಾಳಾಗಿದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆ್ಯಂಡ್ ಅದು ಬಿಗ್ ಬಾಸ್ ಬಯಸಿದ್ದು ಹಾಲು ಅನ್ನ, ಇವ್ರು ಕೊಡ್ತಿರೋದು ಹಾಲು ಅನ್ನ ಅನ್ನೋ ರೀತಿಯಲ್ಲಿ ಆಗಿದೆ. ಸೊ ಬಿಗ್ ಬಾಸ್ ಬಯಸಿದ್ದು ಕೂಡ ಕಂಟೆಂಟು, ಕಿತ್ತಾಟದ ಕಂಟೆಂಟು, ಫೈಟಿಂಗ್ ಕಂಟೆಂಟು. ಸೊ ಇವ್ರು ಕೊಡ್ತಿರೋಂಥದ್ದು ಅದೇನೆ. ಆ್ಯಂಡ್ ಇದು ಬಿಗ್ ಬಾಸ್ ಅವ್ರು ಫುಲ್ ಖುಷಿಯಾಗಿರ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಟಾಸ್ಕ್ ನಾನು ಹೇಳ್ತಿಲ್ವಾ, ಟಾಸ್ಕ್ ಸಖತ್ತಾಗಿ ಆಡಿದ್ದಾರೆ. ಓಕೆ, ಸೊ ಅದ್ರ ಬಗ್ಗೆ ಮಾತಾಡ್ತೀನಿ. ಸೊ ಇಲ್ಲಿ ಮಾತಾಡ್ತಾ ಹೋದ್ರೆ ಇದನ್ನೇ ಮಾತಾಡ್ಕೊಂಡು ಕೂತ್ಕೊಂತೀನಿ. ಸೊ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸೊ ಇವಾಗ ನಿನ್ನೆ ಒಂದು ಎಪಿಸೋಡ್ ಕ್ವಿಕ್ಕಾಗಿ ರಿವ್ಯೂ ಮಾಡ್ಕೊಂಬರೋಣ. ನಿನ್ನೆ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು. ಸೊ ಮೊನ್ನೆ ಎಂಡಿಂಗಲ್ಲಿ ಏನು ಟಾಸ್ಕ್ ವಿನ್ ಆಗಿದ್ರು ತ್ರಿವಿಕ್ರಮ್ ಅವ್ರ ತಂಡದವರು. ಸೊ ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟಿಂಗಲ್ಲೇ ಸೊ ನಾಮಿನೇಷನ್ ಪ್ರಕ್ರಿಯೆ ನಡೀತೆ. ಸೊ ವಿನ್ ಆಗಿರುವಂಥ ತ್ರಿವಿಕ್ರಮ್ ಅವ್ರ ತಂಡದಿಂದ, ಸೊ ಅವ್ರ ತಂಡದಿಂದ ನಾಮಿನೇಟ್ ಮಾಡಬೇಕಾಗುತ್ತೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ತ್ರಿವಿಕ್ರಮ್ ಅವ್ರ ತಂಡದವರು ಸೊ ನಾಮಿನೇಟ್ ಮಾಡ್ತಾರೆ. ಸೊ ಅದೇ ಯಾವ ರೀತಿಯಲ್ಲಿ ಇರುತ್ತೆ ಅಂತಂದರೆ, ಸೊ ಅದು ಐಶ್ವರ್ಯ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲ ವೋಟ್ಸ್ ಎಲ್ಲ ಅವ್ರಿಗಾರ ಬರುತ್ತೆ. Because of ಅದರಲ್ಲಿ ಏನು ರೀಸನ್ ಕೊಟ್ಟಿದ್ದು ಅಂತಂದರೆ ಅದೇ ಟಾರ್ಗೆಟೆಡ್ ನಾಮಿನೇಷನು. ಸೊ ಆ ರೀತಿಯಲ್ಲಿ ಮಾಡುವಂಥ ಮಾತುಗಳು. ಅದು ಬಿಟ್ಟು ಕೆಲವೊಂದು ರೀಸನ್ಗಳು ಕೂಡ ಎಲ್ಲರೂ ಕೂಡ ಹೇಳಿದ್ರು. ಗೌತಮಿ ಅವ್ರನ್ನೇ ನಾಮಿನೇಟ್ ಮಾಡಿದರು, ಭವ್ಯ ಅವ್ರನ್ನೇ ಮಾಡಿದ್ರು, ಆ್ಯಂಡ್ ಚೈತ್ರ ಅವರು ಮೇ ಬಿ ಹನುಮಂತನ್ ಮಾಡಿದ್ರು ಅಂತ ಅನಿಸುತ್ತೆ. ಬಟ್ ಇನ್ಕ್ಲೂಡಿಂಗ್ ತ್ರಿವಿಕ್ರಮ್ ಕೂಡ. ಸೊ ಐಶ್ವರ್ಯ ಅವರನ್ನೇ ನಾಮಿನೇಟ್ ಮಾಡ್ತಾರೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಏನಿದೆ, ಸೊ ಆ ಒಂದು ಬೋರ್ಡಲ್ಲಿ ಸೊ ಅಲ್ಲಿ ಮಣ್ಣು ಅಥವಾ ಮರಳು ಏನಿದೆ, ಸೊ ಅದನ್ನು ಅಲ್ಲಿ ಆ ಬೋರ್ಡ್ನ ತೆಗೆದುಬಿಟ್ಟು ಸೊ ಮಣ್ಣನ್ನು ತುಂಬುವಂಥ ಪ್ರಕ್ರಿಯೆ ನಡೆಯುತ್ತೆ. ಸೊ ಇದಾದಮೇಲೆ ಅಲ್ಲಿ ಕಂಟೆಸ್ಟೆಂಟ್ಗಳು ಫನ್ ಮಾಡ್ತಿರ್ತಾರೆ ಚೈತ್ರಾಗೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ರಜತ್ ಮತ್ತು ಅಲ್ಲೇನು ತ್ರಿವಿಕ್ರಮು ಎಲ್ಲ ಕೂತಿದ್ರು. ಸೊ ಚೈತ್ರ ಅವ್ರಿಗೆ ಅವ್ರೇನು ಶಾಪ ಅದೇನು ದೇವ್ರ ಹತ್ರ ಎಲ್ಲ ಕೊರಗ್ತಾರೆ. ಸೊ ಅದ್ರ ಬಗ್ಗೆ ಒಂದು ರೀತಿಯಲ್ಲಿ ಮಾಟ ಮಂತ್ರ ಅನ್ನೋ ರೀತಿಯಲ್ಲಿ ಸ್ವಲ್ಪ ರೇಗಿಸ್ತಾ ಇದ್ರು. ಆ್ಯಂಡ್ ಇದಾದಮೇಲೆ ಅಲ್ಲಿ ಟಾಸ್ಕ್ ಶುರು ಆಗುತ್ತೆ. ಸೊ ಟಾಸ್ಕ್ ಏನಿರುತ್ತೆ ಅಂತಂದರೆ ಆಲ್ರೆಡಿ ನೀವು ನೋಡಿದ್ದೀರಾ. ಸೊ ಒಂದು ರೋಪ್ ಇರುತ್ತೆ. ಸೊ ಆ ರೋಪ್ ಕಲರ್ ಏನು ಅದಕ್ಕೆ ಹಾಕಿರ್ತಾರೆ. ಸೊ ಅದರ ಎಂಡಲ್ಲಿ ಒಂದು ಕೀ ಇಟ್ಟಿರ್ತಾರೆ. ಸೊ ಆ ಕೀ ಯಾವುದು ಅಂತಂದರೆ, ಸೊ ಅಲ್ಲಿ ಮುಂದೆ ಇರುವಂಥ ಒಂದು ಏನು ಹಲಿಗೆ ಇದೆ, ಸೊ ಅದರ ಹಿಂದೆ ಇರುವಂಥ ಒಂದು ಬಾಕ್ಸಲ್ಲಿ ಸೊ ಹಲಿಗೆಯ ಒಂದು ಪೈಪ್ಗಳಿಟ್ಟಿರ್ತಾರೆ. ಸೊ ಆ ಒಂದು ರೋಪಲ್ಲಿರುವಂಥ ಒಂದು ಕಲರ್ ಏನಿರುತ್ತೆ, ಸೊ ಅದರ ಕ್ರಮವಾಗಿ ಆ ಪೈಪ್ಗಳನ್ನ ಜೋಡಿಸ್ಬೇಕಾಗತ್ತೆ. ಸೊ ಆ ಒಂದು ಟಾಸ್ಕ್ ಇರುತ್ತೆ. ಆ್ಯಂಡ್ ಇಲ್ಲಿ ರಜತ್ ಅವ್ರ ತಂಡದಿಂದ ಐಶ್ವರ್ಯ ಮತ್ತು ಐಶ್ವರ್ಯ ಬರ್ತಾರೆ ಆ್ಯಂಡ್ ತ್ರಿವಿಕ್ರಮ ತಂಡದ ಚೈತ್ರ ಅವರು ಬರ್ತಾರೆ. ಸೊ ಉಸ್ತುವಾರಿಯಾಗಿ ರಜತ್ ಅವರು ಮತ್ತು ಸೊ ಭವ್ಯ ಅವರು ಇರ್ತಾರೆ. ಸೊ ಒಂದು ರೀತಿಯಲ್ಲಿ ತುಂಬ ಚೆನ್ನಾಗಿತ್ತು. ಫಸ್ಟಿಗೆ ಲೇಡೀಸ್ ಬರ್ತಾರೆ, ಅದಾದಮೇಲೆ ಎರಡು ರೌಂಡಲ್ಲಿ ನಡೆಯುತ್ತೆ ಈ ಒಂದು ಟಾಸ್ಕು. ಸೊ ಅದೇ ರೀತಿಯಲ್ಲಿ ಅಲ್ಲಿ ರಜತ್ ಅವರು ಸೊ ರೂಲ್ಸ್ಗಳನ್ನ ಹೇಳ್ತಾರೆ ಉಸ್ತುವಾರಿಯ ಬಂದಂಥವ್ರು. ಸೊ ಫೌಲ್ ಯಾವ ರೀತಿಯಲ್ಲಿ ಇರುತ್ತೆ ಆ್ಯಂಡ್ ಏನೇನು ಮಾಡಿದ್ರೆ ಫೌಲ್ಗಳು ಬರುತ್ತೆ ಅಂತ. ಸೊ ಅದೇ ರೀತಿಯಲ್ಲಿ ಫೌಲ್ ಗೆ 20 ಸೆಕೆಂಡ್ನ ಟೈಮ್ ಕೊಟ್ಟಿರ್ತಾರೆ. ಆ್ಯಂಡ್ ಅಲ್ಲಿ ಹೊರಗಡೆ ಅವರು ಯಾರಾದರೂ ಮಾತಾಡಿದ್ರೆ ಅಥವಾ ಆರ್ಗ್ಯೂ ಮಾಡಿದ್ರೆ ಕೂಡ ನಾನು 20 ಸೆಕೆಂಡ್ ಪಾಸ್ ಮಾಡ್ತೀನಿ ಅನ್ನೋಂಥ ಕೆಲವೊಂದು ಮಾತುಗಳಾಡ್ತಾರೆ. ಬಟ್ ಅಲ್ಲಿ ಅದೇ ಟೈಮಲ್ಲೇ ಚೈತ್ರ ಅವ್ರು ಹೇಳ್ತಾರೆ 20 ಸೆಕೆಂಡ್ ಜಾಸ್ತಿ ಆಯಿತು ಅಂತ ಹೇಳ್ತಾರೆ. ಬಟ್ ಅಲ್ಲಿಗೆ ಮ್ಯಾಚ್ ಶುರು ಆಗುತ್ತೆ. ಸೊ ಅಲ್ಲಿ ಕಲರ್ ಮ್ಯಾಚ್ ಮಾಡೋದು ಸ್ವಲ್ಪ ಎಲ್ಲೋ ಕಷ್ಟ ಆಗುತ್ತೆ ಅಂತ ಅನ್ಕೊತಿದ್ದೆ. ಬಟ್ ಆದರೂ ಕೂಡ ಏನು ಐಶ್ವರ್ಯ ಆದರೂ ಆಗಿರ್ಬೋದು, ಚೈತ್ರ ಆದರೂ ಆಗಿರ್ಬೋದು, ಆ ಬಜಾರ್ ಆಗೋಕ್ಕಿಂತ ಮುಂಚೆನೇ ಸೊ ಇಬ್ಬರು ಕೂಡ ಕರೆಕ್ಟಾಗಿ ಕ್ಲೀನಾಗಿ ಆ ಒಂದು ಇದನ್ನು ಕಂಪ್ಲೀಟ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಕಲರ್ ಮ್ಯಾಚಿಂಗ್ ಅಂತ ಬಂದಾಗ ಸ್ವಲ್ಪ ರಜತ್ ಕಿರಿಕ್ ಮಾಡ್ತಾರೆ. ಸೊ ಅದು ಮ್ಯಾಚ್ ಆಗ್ತಿಲ್ಲ, ಇದು ಮ್ಯಾಚ್ ಆಗ್ತಿಲ್ಲ ಅಂತ. ಬಟ್ ಅಲ್ಲಿ ಅದು ಗೊತ್ತು, ಅದು ಬೇಕು ಅಂತಲೇ ಮಾಡ್ತಿರೋದು ಅಂತ ಕ್ಲಿಯರಾಗಿ ಗೊತ್ತಾಗ್ತಾಯಿತ್ತು. ಬಟ್ ಅಲ್ಲಿ ಕ್ಲಿಯರಾಗಿ ಒಂದು ಏನು ಹೇಳ್ತೀವಿ ಅಂತಂದರೆ ಉಸ್ತುವಾರಿಯಾದಂಥ ಭವ್ಯ ಅವರು ಅದನ್ನು ತಿಳಿಸಿ ಹೇಳಿದಾದ್ಮೇಲೆ ಅಲ್ಲಿ ಒಪ್ಕೊಳ್ಳೇಬೇಕಾಯಿತು. Because of ಅಲ್ಲಿ ಆಲ್ರೆಡಿ ಇರೋವಂಥ ಕಲರ್ ಅದೇನೆ, ಅದು ಬಿಟ್ಟರೆ ಬೇರೆ ಕಲರ್ ಎಲ್ಲೂ ಇರಲೇ ಇಲ್ಲ ಅದು. ಸೊ ಅದಕ್ಕೋಸ್ಕರ ಅದನ್ನ ಒಪ್ಕೊಳ್ಳೋಂಥ ಪರಿಸ್ಥಿತಿ ಬಂತು ಅಲ್ಲಿ ಆಯಿತು ಅಂತ ಹೇಳ್ಬೋದು. ಬಟ್ ಟಾಸ್ಕ್ ಯಾವ ರೀತಿಯಲ್ಲಿ ಆಯಿತು ಅಂತಂದರೆ ಯಾರು ಕೂಡ ಹೊರಗಡೆಯವ್ರು ಮಾತಾಡಲಿಲ್ಲ, ಏನೂ ಮಾತಾಡಲಿಲ್ಲ. ಬಟ್ ಕೆಲವು ಟೈಮಲ್ಲಿ ಫೌಲ್ಗಳಾದವು. ಸೊ ಫೌಲ್ಗಳನ್ನ ಅಲ್ಲಿ ಇಲ್ಲಿ ಕೊಟ್ಬಿಟ್ಟು ಅಲ್ಲಿಗೆ ಕ್ಲಿಯರ್ ಮಾಡ್ಕೊಂಡ್ರು ಬಿಟ್ಟರೆ ಸೊ ಟಾಸ್ಕ್ ಅಂತೂ ನೀಟಾಗಿ ಆಗೋಯ್ತು. ಯಾಕಂದರೆ ಮಾತೇ ಆಡಲಿಲ್ಲ ಯಾರು ಕೂಡ. ಸೊ ಅದಾದಮೇಲೆ ಇಬ್ಬರು ಕೂಡ ವಿನ್ ಆಗ್ತಾರೆ. ಸೊ ಇಬ್ಬರದು ಕೂಡ ಒಂದು ಏನು ಇಟ್ಟಿದ್ರು, ಸೊ ಅದು ಕರೆಕ್ಟಾಗಿರುತ್ತೆ. ಸೊ ಅಲ್ಲಿ ಇಬ್ಬರು ಕೂಡ 30-30 ಪಾಯಿಂಟ್ಸ್ ಬಂದರೆ ಡ್ರಾ ಆಗೋಗುತ್ತೆ. ಓಕೆ, ಸೊ ಅಲ್ಲಿ ಚೈತ್ರ ಅವರೊಂದು ಮಾತಾಡಿ ಎಲ್ಲದಕ್ಕೂ ಒಂದು ಫೌಲ್ ಕೊಡ್ತಾನೆ ಹಾಗೆ ಹೀಗೆ ಅಂತ ಮಾತಾಡ್ತಾನೆ. ಬಟ್ ನಾನು ಬರಲಿ ಉಸ್ತುವಾರಿ ತೋರಿಸ್ತೀನಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳಾಡಿ ಹೋಗ್ತಾರೆ. ಅದಾದಮೇಲೆ ಎರಡನೇ ರೌಂಡ್ ಶುರು ಆಗುತ್ತೆ. ಸೊ ಎರಡನೇ ರೌಂಡಲ್ಲಿ ಬಂದಿರುವಂಥದ್ದು ಸೊ ಹನುಮಂತ ಆ್ಯಂಡ್ ತ್ರಿವಿಕ್ರಮ್ ಅವರು ಆಡ್ಲಿಕ್ಕೆ ಬರ್ತಾರೆ. ಸೊ ಅಲ್ಲಿ ಉಸ್ತುವಾರಿ ಬಂದಂಥದ್ದು ಸೊ ಗೌತಮಿ ಬರ್ತಾರೆ ತ್ರಿವಿಕ್ರಮ್ ಅವ್ರ ತಂಡದಿಂದ ಆ್ಯಂಡ್ ಮೋಕ್ಷಿತ್ ಅವರು ರಜತ್ ಅವ್ರ ತಂಡದಿಂದ ಬರ್ತಾರೆ. ಸೊ ಇಲ್ಲಿ ಸ್ವಲ್ಪ ಎಲ್ಲೋ ಒಂದು ರೀತಿಯಲ್ಲಿ ಚೆನ್ನಾಗಿತ್ತು. ಬಟ್ ಇಲ್ಲಿ ಹನುಮಂತ ಎಲ್ಲೋ ಸ್ವಲ್ಪ ಎಲ್ಲೋ ಸ್ಲೋ ಮಾಡ್ದ ಅಂತ ಅನಿಸುತ್ತೆ. ತ್ರಿವಿಕ್ರಮ್ ಅವ್ರು ಕಲರ್ ನೋಡ್ಕೊಂಡು ಬಂದು ಫಾಸ್ಟಾಗಿ ಮೂವ್ ಮಾಡೋದಂಥ ಆಗಿರ್ಬೋದು ಅಥವಾ ಅಲ್ಲಿ ಇದನ್ನು ಹಾಕೋದಾದ್ರೂ ಆಗಿರ್ಬೋದು. ಸೊ ಅದನ್ನೆಲ್ಲೂ ಲೇಟ್ ಮಾಡಲಿಲ್ಲ, ತುಂಬ ಫಾಸ್ಟಾಗಿ ಮಾಡಿದ್ರು. ಆ್ಯಂಡ್ ಕೊನೆಯಲ್ಲಿ ಇನ್ನೇನು ಒಂದು ಕೋಲ್ ಇಡಬೇಕು ಅಲ್ಲಿ, ಸೊ ಹನುಮಂತಗೆ ಫೌಲ್ ಕೊಡ್ತಾರೆ. ಮೀನ್ಸ್ ಅವನು ಎರಡು ಕೋಲ್ಗಳನ್ನು ಒಂದೇ ಟೈಮಲ್ಲಿ ಇಡ್ತಿದ್ದಂತೆ. ಸೊ ಆ ಟೈಮಲ್ಲಿ ಅವನು ಹನುಮಂತನಿಗೆ ಪಾಸ್ ಕೊಡ್ತಾರೆ ಗೌತಮಿ ಅವರು. ಸೊ ಅಲ್ಲಿ ಪಾಸ್ ಇನ್ನೇನು 20 ಸೆಕೆಂಡ್ ಕಂಪ್ಲೀಟ್ ಆಗುತ್ತೆ ಅನ್ನೋಷ್ಟೊತ್ತಿಗೆ ಬಜಾರ್ ಬಂದ್ಬಿಡುತ್ತೆ. ಆ್ಯಂಡ್ ಬಿಗ್ ಬಾಸ್ ಅವ್ರು ಹೇಳ್ತಾರೆ ಈ ಒಂದು ರೌಂಡಲ್ಲಿ 5 ನಿಮಿಷ ಅಷ್ಟೇ ಟೈಮ್ ಕೊಡ್ತೀವಿ ಅಂತ. ಸೊ ಆ ಒಂದು 5 ನಿಮಿಷದಲ್ಲಿ ಆ ಬಜಾರ್ ಆಗೋಷ್ಟೊತ್ತಿಗೆ ಇನ್ನೂ ಒಂದು ಕೋಲ್ ಅವ್ರು ಇಡುವಂಥದ್ದು ಮಿಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿಗೆ ಆ ಒಂದು ಟಾಸ್ಕ್ ಎಂಡ್ ಆಗುತ್ತೆ. ಆ್ಯಂಡ್ ಕೌಂಟಿಂಗ್ ಟೈಮಲ್ಲಿ ಸೊ ಇಲ್ಲಿ ತ್ರಿವಿಕ್ರಮ್ ಅವ್ರದ್ದು ಕರೆಕ್ಟಾಗಿರುತ್ತೆ, 30 ಪಾಯಿಂಟ್ಸ್ ಅವ್ರಿಗೆ ಸಿಗುತ್ತೆ. ಆ್ಯಂಡ್ ಇಲ್ಲಿ ರಜತ್ ಅವ್ರ ಟೀಮ್ಗೆ ಮೀನ್ಸ್ ಹನುಮಂತನಿಗೆ ಒಂದು 28 ಪಾಯಿಂಟ್ ಸಿಗುತ್ತೆ. ಒಂದು ರಾಂಗ್ ಆಗಿರುತ್ತೆ ಆ್ಯಂಡ್ ಇನ್ನೊಂದು ಆ ಒಂದೇನು ಕೋಲಿದೆ, ಸೊ ಅದು ಅಲ್ಲಿ ಇಟ್ಟಿರೋದಿಲ್ಲ. ಸೊ ಅದಕ್ಕೋಸ್ಕರ 28 ಪಾಯಿಂಟ್ಸ್ಗಳನ್ನ ತೊಗೊತಾರೆ. ಸೊ ಒಟ್ಟಿನಲ್ಲಿ ಎರಡು ರೌಂಡ್ ಕಂಪ್ಲೀಟ್ ಆದಮೇಲೆ ಸೊ ಫಸ್ಟ್ನೇ ಒಂದು ರೌಂಡ್ ಡ್ರಾ ಆಗಿರುತ್ತೆ. ಆ್ಯಂಡ್ ಸೆಕೆಂಡ್ ರೌಂಡು ಸೊ ತ್ರಿವಿಕ್ರಮ್ ಅವ್ರ ತಂಡ ವಿನ್ ಆಗಿ ಸೊ ಅವರು ಈ ಒಂದು ಟಾಸ್ಕ್ನ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿ ಆಡಿದ್ರು. ಬಟ್ ಫೈಟ್ ಅಂತೂ ಇತ್ತು. ಫಸ್ಟ್ನೇ ಇದರಲ್ಲಿ ನಾನು ಅಂದರೆ ಐಶ್ವರ್ಯ ಆ್ಯಂಡ್ ಚೈತ್ರ ಇಬ್ಬರು ಕೂಡ ಕಂಪ್ಲೀಟ್ ಮಾಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ಇಬ್ಬರು ಕೂಡ ಸಖತ್ತಾಗಿ ಆಡಿದ್ರು ಒಂದು ರೀತಿಯಲ್ಲಿ ನೋಡೋಕೆ ಹೋದರೆ. ಬಟ್ ಅಲ್ಲಿ ನೀಟಾಗೂ ಕೂಡ ಆಯ್ತು ಅದು ಟಾಸ್ಕ್. ಏನು ಉಸ್ತುವಾರಿ ಮಾಡಿದ್ರು, ತುಂಬ ಚೆನ್ನಾಗಿ ಉಸ್ತುವಾರಿ ಮಾಡಿದ್ರು. ಆ್ಯಂಡ್ ಅದಕ್ಕೆ ಚೆನ್ನಾಗೂ ಕೋಆಪ್ರೇಟ್ ಮಾಡಿದ್ರು ಹೊರಗಡೆ ಇದ್ದಂಥ ಕಂಟೆಸ್ಟೆಂಟ್ ಆಗಿರ್ಬೋದು, ಇನ್ಕ್ಲೂಡಿಂಗ್ ಐಶ್ವರ್ಯ ಆ್ಯಂಡ್ ಚೈತ್ರ ಇಬ್ಬರು ಕೂಡ ಒಂದು ರೀತಿಯಲ್ಲಿ ಒಳ್ಳೆ ಕೋಆಪ್ರೇಷನ್ ಮಾಡಿದ್ರು. ಎಲ್ಲೂ ಗಲಾಟೆಗಳು ಏನೂ ಆಗದೇ ರೀತಿಯಲ್ಲಿ ನಡ್ಸ್ಕೊಂಡು ಹೋದರು. ಓಕೆ, ಸೊ ಇದಾದಮೇಲೆ ಟಾಸ್ಕ್ ಆದಮೇಲೆ ತ್ರಿವಿಕ್ರಮ್ ಅವ್ರ ತಂಡ ಒಂದು ನಾಮಿನೇಟ್ ಮಾಡಬೇಕಾಗತ್ತೆ. ಆ್ಯಂಡ್ ಅಲ್ಲಿ ಡಿಸ್ಕಷನ್ ಮಾಡ್ತಾರೆ ಯಾರ್ಯಾರು ಏನೇನೈತೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಮ್ಯಾಕ್ಸಿಮಮ್ ವೋಟ್ ಬಂದಂಥದ್ದು ಸೊ ರಜತ್ಗೆ. ಸೊ ಅಲ್ಲಿ ಯಾರು ನಮ್ಮ ಮಂಜಣ್ಣ ಅವ್ರಿಗೇನೆ ಹೇಳ್ತಾರೆ, ಆ್ಯಂಡ್ ಚೈತ್ರ ಕೂಡ ಅವ್ರಿಗೆ ಹೇಳ್ತಾರೆ, ಆ್ಯಂಡ್ ಗೌತಮಿ ಕೂಡ ಅವ್ರಿಗೆ ಹೇಳೋದ್ರಿಂದ ಸೊ ಅಲ್ಲೇ ಆಲ್ಮೋಸ್ಟ್ ಎಲ್ಲ ಒಂದು ಮ್ಯಾಕ್ಸಿಮಮ್ ವೋಟ್ ಅವ್ರಿಗೆ ಇರೋದ್ರಿಂದ ಸೊ ರಜತ್ಗೆ ನಾಮಿನೇಟ್ ಮಾಡ್ತಾರೆ. ಕೊಟ್ಟಿರುವಂಥ ರೀಸನು ಸೊ ಅವ್ರಿಗೆ ಅವರನ್ನೇ ಸುಪೀರಿಯರ್ ಅಂತ ಅಂದ್ಕೊಂಡಿದ್ದಾರೆ ಆ್ಯಂಡ್ ಇಂಡಿವಿಜುವಲ್ ಆಗಿ ಗೇಮ್ ಆಡಿ ಅಂತ ಪ್ರವೋಕ್ ಮಾಡ್ತಾರೆ ಅನ್ನೋಂಥ ಕೆಲವೊಂದು ಮಾತುಗಳು, ಆ್ಯಂಡ್ ಉತ್ತಮ ಅಂತ ಕೊಟ್ಟಾಗ ತೊಗೊತಾರೆ, ಕಳಪೆ ಅಂತ ಕೊಟ್ಟಾಗ ತಗೊಳ್ಳೋದಿಲ್ಲ. ಸೊ ಈ ರೀತಿಯ ಒಂದು ಮಾತುಗಳು, ಆಮೇಲೆ ತಾಯ್ತ ಕಟ್ಟಿಸ್ತಾರೆ ಅನ್ನುವಂಥ ಮಾತುಗಳು. ಸೊ ಇವೆಲ್ಲ ಒಂದು ರೀಸನ್ಗಳು ಕೊಟ್ಟು ಅಲ್ಲಿ ನಾಮಿನೇಟ್ ಮಾಡ್ತಾರೆ. ಸೊ ನಾಮಿನೇಟ್ ಮಾಡಿದಾದಮೇಲೆ ರಜತ್ ಬಂದು ಮಾಮೂಲಿ ಗೊತ್ತಲ್ಲ, ಅವನು ಸುಮ್ಮನೆ ಕೇಳ್ತೀನಿ ಮಗ, ಅದೆಲ್ಲ ನಾನು ಸುಪೀರಿಯರ್ ಅನ್ಕೊಳ್ಳೋದು ನನ್ನ ಅನ್ಕೊಳ್ಳೋದು ತಪ್ಪ, ನಾನು ಅನ್ಕೊಳ್ಳೋದು ಇನ್ಯಾರು ಅನ್ಕೊಂತ, ನನ್ನ ಪ್ರಕಾರನೂ ಅದು ಸುಪೀರಿಯರ್ ಅನ್ಕೊಳ್ಳೋದು ಇವೆಲ್ಲನೂ ರೀಸನ್ಗಳಲ್ಲ. ಬಟ್ ಆದರೂ ಕೂಡ ಒಂದು ಏನೋ ಒಂದು ನಾಮಿನೇಷನಲ್ಲಿ ಕೊಡಬೇಕು ಅಂತಂದಾಗ ಅದೇನೇನೋ ಕೊಡ್ತಾರೆ ಅಷ್ಟೇ. ಓಕೆ, ಒಟ್ಟಿನಲ್ಲಿ ನಾಮಿನೇಟ್ ಮಾಡಬೇಕು ಅಷ್ಟೇ. ಸೊ ಅಲ್ಲಿ ಅವನು ಸ್ವಲ್ಪ ಗೊತ್ತಲ್ಲ, ಸ್ವಲ್ಪ ತಗೊಳ್ಳೋದು, ನನಗೆ ನಾನು ಹೀರೋನೇ, ನಾನು ಸುಪೀರಿಯರೇ, ನಾನು ಮಸ್ತೆ, ನಾನು ಖಡಕ್ಕೆ ಅನ್ನೋ ರೀತಿಯಲ್ಲಿ ಬಿಲ್ಡಪ್ಗಳು ತಗೊಂಡ. ಟಾಸ್ ಹೋದ್ರೂ ಪರವಾಗಿಲ್ಲ, ಇವನಿಗೆ ದುರಹಂಕಾರ ಮಾತ್ರ ಕಡಿಮೆ ಆಗಲ್ಲ ಅಂತ ನಾನು ಅಂದ್ಕೊಂಡೆ. ಅಹಂಕಾರ ಇರಬೇಕು ಮನಸ್ಸಿಗೆ, ಈಗೋ ಇರಬೇಕು, ಬಟ್ ಅದು ಜಾಸ್ತಿ ಆಗಬಾರ್ದು. ಓಕೆ, ಅವನು ಒಂದು ಟೀಮ್ನ ಕ್ಯಾಪ್ಟನ್ ಆದಮೇಲೆ ಸೊ ಅದನ್ನು ಹೆಂಗೆ ತೊಗೊಂಡು ಹೋಗಬೇಕು ಅನ್ನೋದು ಇರಬೇಕು. ಆ್ಯಂಡ್ ಅವನ ಜೊತೆಗೆ ಇನ್ನೂ 4 ಜನ ಇದ್ದಾರೆ. ಓಕೆ, ಇವನೇ ದುರಹಂಕಾರದಲ್ಲಿ ಮಾತುಗಳು ಆಡ್ಕೊಂಡು ಇದು ಮಾಡಿದ್ರೆ ಇನ್ನೇನಾಗುತ್ತೆ. ಒಟ್ಟಿನಲ್ಲಿ ಈಗ ಅದಾದಮೇಲೆ ಟಾಸ್ಕ್, ಮೂರನೇ ಟಾಸ್ಕ್ ಶುರು ಆಗುತ್ತೆ. ಸೊ ಮೂರನೇ ಒಂದು 3 ಸ್ಟೆಪ್ ಇರುತ್ತೆ ಈ ಒಂದು ಟಾಸ್ಕಲ್ಲಿ, 3 ಹಂತಗಳಾಗಿ ಆ ಒಂದು ಟಾಸ್ಕ್ ನಡೆಯುತ್ತೆ. ಆ್ಯಂಡ್ ಅಲ್ಲಿ ಸೊ ಅಲ್ಲೇನು ಟಾಸ್ಕ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಆಲ್ರೆಡಿ ನೋಡಿದಿರಾ, ಬಟ್ ಆದರೂ ಕೂಡ ಹೇಳ್ತೀನಿ. ಸೊ ಅಲ್ಲಿ ನೀರನ್ನ ಕಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಅದೇನು ಹಗ್ಗ ಕಟ್ಟಿ ಒಂದೆರಡು ಬಾಕ್ಸಲ್ಲಿ, ಕಟ್ಟಿಗೆ ಬಾಕ್ಸಲ್ಲಿ. ಸೊ ನೀರು ಕಲೆಕ್ಟ್ ಮಾಡಿಕೊಂಡು ಅದನ್ನು ಒಂದು ಕಾಲು ಅದ್ರ ಮೇಲೆ ಇಟ್ಕೊಂಡು, ಕಾಲು ಕೆಳಗಡೆ ಹಿಡ್ದಂತೆ ಅಥವಾ ಅಲ್ಲಾಡದೇ ಇರೋ ರೀತಿಯಲ್ಲಿ ಸೊ ಅದನ್ನು ಮುಂದೆ ಸಾಗಿಸ್ಕೊಂಡು ಹೋಗಿ ಅಲ್ಲಿ ಸಿಲಿಂಡರ್ ಆಕಾರದಂಥ ಒಂದೇನು ಕೊಳವೆ ಇದೆ, ಸೊ ಅದರಲ್ಲಿ ಆ ಒಂದು ಅರ್ಧ ಕಟ್ ಮಾಡಿರುವಂಥ ಒಂದು ಪೈಪಿಂದ ಅಲ್ಲಿ ನೀರು ತುಂಬಿಸ್ಬೇಕಾಗತ್ತೆ. ಆ್ಯಂಡ್ ಅದು ತುಂಬಿಸಿದ್ದಾದಮೇಲೆ ಒಳಗಡೆ ಇರುವಂಥ ಬಾಲು ಮೇಲೆ ಬರುತ್ತೆ. ಆ ಮೇಲೆ ಬಂದಂಥ ಬಾಲ್ನ ತೊಗೊಂಡು ಹೋಗಿ ಅಲ್ಲಿ ಏನು ನೆಟ್ ಇಟ್ಟಿದ್ದಾರೆ, ಸೊ ನೆಟ್ ಬಾಕ್ಸ್ ಇದೆ, ಸೊ ಅದ್ರ ಒಳಗಡೆ ಹಾಕಬೇಕಾಗತ್ತೆ. ಆಲ್ರೆಡಿ ಅಲ್ಲಿ 2 ಬಾಲ್ ಇರುತ್ತೆ, ಸೊ ಇದು ಒಂದು ಸೇರಿ 3 ಬಾಲ್ ಆಗುತ್ತೆ. ಸೊ ಆ 3 ಬಾಲನ್ನು ಅಲ್ಲಿರುವಂಥ ಇಬ್ಬರು ಇನ್ನೊಂದು ಎರಡನೇ ಹಂತದಲ್ಲಿ ಆ ಒಂದು ಇಬ್ಬರು ಕಂಟೆಸ್ಟೆಂಟ್ಗಳು ಸ್ಪರ್ಧಿಗಳು ಆ ಒಂದು ಬಾಲ್ನ ಆ ಒಂದು ಕೋಲಿನ ಸಹಾಯದಿಂದ ಮೇಲೆ ಎತ್ತಿ ಸೊ ಮುಂದೆ ಇರುವಂಥ ಫೈನಲ್ ಆಗಿರುವಂಥ ಒಂದು ಸ್ಟೇಜಲ್ಲಿ ಸೊ ಅವ್ರಿಗೆ ಕೊಡಬೇಕಾಗತ್ತೆ. ಸೊ ಆ ಬಾಲ್ನ ತೊಗೊಂಡು 3 ಬಾಲ್ನ ತೊಗೊಂಡು ಅವರು ಅಲ್ಲಿ ಮುಂದೆ ಕಟ್ಟಿರುವಂಥ ಒಂದು ಗ್ಲಾಸ್ನ ಗೋಪುರನ ಬೀಳಿಸ್ಬೇಕಾಗತ್ತೆ. ಯಾರು ಈ ಒಂದು ಆ ಒಂದು ಗೋಪುರನ ಬೀಳಿಸ್ತಾರೆ ಎಲ್ಲ ಒಂದು ಗ್ಲಾಸ್ಗಳನ್ನು, ಸೊ ಆವಾಗ ಒಂದು ಟಾಸ್ಕ್ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಫಸ್ಟ್ ಯಾರು ಕಂಪ್ಲೀಟ್ ಮಾಡ್ತಾರೆ ಸೊ ಅವರು ಆ ಒಂದು ಇದನ್ನು ವಿನ್ ಮಾಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಟಾಸ್ಕ್ ಏನೋ ಚೆನ್ನಾಗೇ ಆಗುತ್ತೆ, ಚೆನ್ನಾಗೇ ಆಡ್ತಾರೆ. ಬಟ್ ಚೈತ್ರ ಅವರು ಸ್ಟಾರ್ಟಿಂಗಲ್ಲೇ ಒಂದು ರೂಲ್ಸ್ಗಳನ್ನ ಹೇಳ್ತಾರೆ, ಮೀನ್ಸ್ ಅಲ್ಲಿ ಎಲ್ಲ ಒಂದು ರೂಲ್ಸ್ ಎಕ್ಸ್ಪ್ಲೇನ್ ಮಾಡ್ತಾರೆ ನೀಟಾಗಿ. ಆ್ಯಂಡ್ ಅಲ್ಲಿ ಪಾಸ್ ಕೊಡೋವಂಥದ್ದು, ಫೌಲ್ ಕೊಡೋವಂಥದ್ದು ಎಲ್ಲದ್ರ ಬಗ್ಗೆ ಕೆಲವೊಂದನ್ನು ಹಾಕ್ತಾರೆ, ಹೇಳ್ತಾರೆ. ಆ್ಯಂಡ್ ಯಾರಿಗಾದ್ರೂ ಡೌಟ್ ಇದ್ರೂ ಕೂಡ ಕೇಳಿ ಇವಾಗಲೇ ಅಂತ ಹೇಳ್ತಾರೆ. ಬಟ್ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಅಲ್ಲಿ ಕೆಲವೊಂದು ಧನರಾಜ್ ಕೂಡ ಡೌಟ್ಸ್ ಕೇಳ್ತಾನೆ, ಅಲ್ಲಿಗೆ ಮುಗ್ದೋಗುತ್ತೆ. ಬಟ್ ಇದಾದಮೇಲೆ ಅಲ್ಲಿ ರಜತ್ ಕೂಡ ಹೇಳ್ತಾನೆ, ಆಯಿತು ಹೋಗು ಹೋಗು ಅಂತ ಹೇಳ್ಬಿಟ್ಟು ಸೊ ಅಲ್ಲಿ ಸುಮ್ಮನಾಗ್ತಾನೆ. ಬಟ್ ಟಾಸ್ಕ್ ಏನೋ ಚೆನ್ನಾಗೇ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಧನರಾಜ್ ಸ್ವಲ್ಪ ಸ್ಟ್ರಗಲ್ ಮಾಡ್ತಿರ್ತಾರೆ. ಬಟ್ ಅದಾದಮೇಲೆ ಮಂಜಣ್ಣ ಅದು ಕಾಲು ಇಟ್ಬಿಟ್ಟು ಸುಮ್ಮನೆ ಎಗರ್ಕೊಂಡು ಎಗರ್ಕೊಂಡು ಹೋಗ್ತಾನೆ. ಅದು ಒಂದು ಟೆಕ್ನಿಕ್ ಚೆನ್ನಾಗಿತ್ತು. ಅದಾದಮೇಲೆ ಧನರಾಜು ಕೂಡ ಒಂದು 2-3 ಫೌಲ್ ಆಗುತ್ತೆ ಅಲ್ಲಿ ಕಾಲು ಅಲ್ಲಾಡಿಸಿರೋದ್ರಿಂದ. ಸೊ ಅಲ್ಲಿ ಸ್ವಲ್ಪ ಅವನಿಗೆ ಟ್ರಿಗರ್ ಆಗಿಬಿಡುತ್ತೆ, ಯಾರಿಗೆ? ರಜತ್ಗೆ. 2 ಟಾಸ್ಕ್ ಆಲ್ರೆಡಿ ಸೋತಿದ್ದಾನೆ. ಸೊ ಅಲ್ಲಿ ನಿಂತ್ಕೊಂಡು ಹಂಗಲ್ಲದನು ಹಿಂಗಲ್ಲದನು ಅಂತ ಕೆಲವೊಂದು ಮಾತುಗಳು ಹೇಳ್ತಾನೆ. ಅವಾಗಲೇ ಹೇಳ್ತಾರೆ ಐಶ್ವರ್ಯ ಅವರು, ಇದು ಸಾರಿ ಯಾರು ನಮ್ಮ ಚೈತ್ರ ಅವರು, ಮಾತಾಡಬಾರ್ದು ಯಾರು ಕೂಡ ಮಾತಾಡಿದ್ರೆ ನಾನು ಫೌಲ್ ಕೊಡ್ತೀನಿ ಅಂತ ಹೇಳ್ತಾರೆ, ಕ್ಲಿಯರಾಗಿ ಹೇಳ್ತಾರೆ. ಬಟ್ ಇಲ್ಲಿ ಮತ್ತೆ ಆ ಒಂದು ಏನು ಧನರಾಜ್ ಕಡೆಯಿಂದ ಕೆಲವೊಂದು ಫೌಲ್ಗಳಾಗ್ತಿರುತ್ತೆ. ಆ್ಯಂಡ್ ಅದು ಗೇಮಲ್ಲಿ ಅದೇನು ಮುಂದೆ ತೊಗೊಂಡು ಹೋಗಬೇಕು ಒಂದು ಟೆಕ್ನಿಕ್ ಗೊತ್ತಾಗ್ತಿರಲ್ಲ. ಸೊ ಹನುಮಂತು ಕೂಡ ಕೆಲವೊಂದು ಸಜೆಷನ್ ಕೊಡೋಕ್ಕೆ ಬರ್ತಾನೆ. ಆ್ಯಂಡ್ ಕಡೆ ರಜತ್ ಕಡೆಯಿಂದ ಮತ್ತೆ ಒಂದೆರಡು ಬರುತ್ತೆ. ಅಲ್ಲಿಂದ ರಿಕವರಿ ತುಂಬ ಚೆನ್ನಾಗಿ ಆಗ್ತಾನೆ ಧನರಾಜ್. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ, ಸೊ ಇಲ್ಲಿ ಫಸ್ಟ್ ಟಾಸ್ಕಲ್ಲಿ ನಾನು ಹೇಳಿದೆ ಆವಾಗಲೇ ನಿಮಗೆ, ಸೊ ಇಲ್ಲಿ ರಜತ್ ಉಸ್ತುವಾರಿ ಮಾಡೋ ಟೈಮಲ್ಲಿ ಯಾರಾದರೂ ಮಾತಾಡಿದ್ರೆ ನಾನು ಫೌಲ್ ಕೊಡ್ತೀನಿ ಹಾಕ್ಕೊಡ್ತೀನಿ ಅಂತೆಲ್ಲ ಹೇಳ್ದಂಥವನು. ಸೊ ಇಲ್ಲಿ ಅವನೇ ಮಾತಾಡ್ತಿದ್ದಾನೆ, ಅವ್ರ ತಂಡದವರೇ ಮಾತಾಡ್ತಿದ್ದಾರೆ. ಸೊ ಅದನ್ನು ಅಟ್ಲೀಸ್ಟ್ ಸ್ಟಾಪ್ ಮಾಡಬೇಕಾಗಿತ್ತು ಅವ್ನು ಫಸ್ಟಿಗೆ. ಇದು ಇನಿಷಿಯಲ್ ಬುಡದಿಂದ ಬಂದಾಗ ಸೊ ಅಲ್ಲೇ ಪ್ರಾಬ್ಲಮ್ ಆಗಿರೋವಂಥದ್ದು. ಆ್ಯಂಡ್ 2-3 ಸಾರಿ ಏನು ಮಾಡ್ತಾನೆ, ಅಲ್ಲಿ ಟೇಬಲ್ ಹತ್ರ ಬಂದು ನೀರೆಷ್ಟು ತುಂಬಿದೆ ನೀರೆಷ್ಟು ತುಂಬಿದೆ ಅಂತ ನೋಡ್ತಾನೆ. ಅವಶ್ಯಕತೆಯೇ ಇರಲಿಲ್ಲ. ಸೊ ನೀವು ಉಸ್ತುವಾರಿ ಆದಾಗ ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಆ ಉಸ್ತುವಾರಿಗಳಿಗೆ ಅವ್ರು ಸೈಲೆಂಟಾಗಿ ಕೂತಿದ್ರು. ಸೊ ಅದೇ ರೀತಿಯಲ್ಲಿ ನೀವು ಬೇರೆಯವ್ರು ಉಸ್ತುವಾರಿ ಮಾಡ್ತಿದ್ದಾರೆ ಅಂತಂದಾಗ ಸುಮ್ಮನೆ ಇರಬೇಕು. ಅದರಲ್ಲೂ ಮುಖ್ಯವಾಗಿ ಚೈತ್ರ ಅವ್ರು ಮಾಡ್ತಿದ್ದಾರೆ ಅಂತಂದಮೇಲೆ ಸುಮ್ಮನೆ ಸೈಲೆಂಟಾಗಿ ಕೂರ್ಬೋದಾಗಿತ್ತು. ಅಲ್ಲಿ ಏನಾಯಿತು ಅಂತಂದರೆ ಈ ಜಗಳ ಎಲ್ಲ ಶುರು ಆಯ್ತಲ್ಲ, ಸೊ ಅಲ್ಲಿಂದನೇ ಮಾತಾಡ್ತಾ ಇದ್ದೀನಿ ಇವಾಗ. ಸೊ ಆ ಒಂದು ಜಗಳ ಶುರು ಆಗೋಕ್ಕೆ ರಜತ್ ಆ್ಯಂಡ್ ಅವ್ರ ಟೀಮ್ ಅವರೇ ಕಾರಣ. ಅವ್ನು ಧನರಾಜ್ ಕಂಪ್ಲೀಟ್ ಮಾಡ್ತಾನೆ, ಇಲ್ಲಾಂದ್ರೆ ಅವ್ನು ಕಳಿಸ್ಬಾರ್ದಾಗಿತ್ತು ನೀವು ಆ ಒಂದು ಸ್ಟೇಜಲ್ಲಿ. ಅಲ್ಲಿ ಯಾರೂ ಅವ್ನು ಹೇಳ್ತಿರ್ಲಿಲ್ಲ ಯಾರಿಗೆ, ನಮ್ಮ ಮಂಜು ಅವ್ರಿಗೆ. ಒಂದು ಸಾರಿ ಏನೋ ತ್ರಿವಿಕ್ರಮ್ ಹೇಳ್ತಾರೆ, ಬಟ್ ಅಲ್ಲಿ ಐಶ್ವರ್ಯ ಅವ್ರು ಏನೂ ಮಾಡಲಿಲ್ಲ. ಬಟ್ ಅವ್ರ ಉಸ್ತುವಾರಿ ಅವ್ರು ಮಾಡಬೇಕಾಗುತ್ತೆ. ಚೈತ್ರ ಉಸ್ತುವಾರಿಗೆ ಅಂತ ಬಂದಾಗ ಅವರು ಪಕ್ಕ ಒಂದು ರೀತಿಯಲ್ಲಿ ರುದ್ರಕಾಳಿನೇ. ಒಂದು ಟೈಮಲ್ಲಿ ತ್ರಿವಿಕ್ರಮ್ ಹೇಳ್ತಾರೆ, ಮಂಜಣ್ಣ ಕರೆಕ್ಟ್ ಇದೆ ಅವ್ನ ಟೆಕ್ನಿಕ್ಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಷ್ಟೇ. ಅಲ್ಲಿ ಐಶ್ವರ್ಯ ಅವ್ರು ನೋಡ್ಕೊಬೇಕಾಗಿತ್ತು ಅಪೋಸಿಟ್ ತಂಡದಲ್ಲಿ, ಅದು ಐಶ್ವರ್ಯ ತಪ್ಪು. ಬಟ್ ಇಲ್ಲಿ ಚೈತ್ರ ಅವ್ರು ಬಂದಾಗ ಅವರು ಯಾರಿಗೂ ಮಾತಾಡೋಕೆ ಬಿಡಲಿಲ್ಲ. ಯಾಕಂದರೆ ಆಲ್ರೆಡಿ ಅಲ್ಲಿ ಫಸ್ಟ್ ಟಾಸ್ಕಲ್ಲಿ ಚೈತ್ರ ಅವ್ರನ್ನೇ ಆಡ್ತಿದ್ದಾಗಲೇ ಉಸ್ತುವಾರಿ ಮಾಡಿದಂಥವನು ಯಾರು, ರಜತ್. ಸೊ ಅವಾಗ ಅವ್ರಿಗೆ ಗೊತ್ತಿದೆ ಯಾವ ರೀತಿಯಲ್ಲಿ ರಜತ್ ಅವ್ರಿಗೆ ಕಾಟ ಕೊಟ್ಟಿದ್ದ ಅಂತ. ಸೊ ಅದಕ್ಕೋಸ್ಕರನೇ ಅಲ್ಲಿ ಪದೇ ಪದೇ ಹೇಳಿದ್ರು, ನೀವು ಟೇಬಲ್ ಹತ್ರ ಬರಬೇಡಿ, ಬಂದರೆ ಫೌಲ್ ಕೊಡ್ತೀನಿ, ಮಾತಾಡಿದ್ರೆ ಫೌಲ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಂದಾಗ ಕೇಳಿಲ್ಲ ಇವರು. ಪದೇ ಪದೇ ಆ ಒಂದು ಅಹಂ ಅನ್ನೋದಿದೆಯಲ್ಲ, ಸೊ ನಾನು ಅನ್ನೋದು, ಸೊ ಅದು ಮತ್ತೆ ಮತ್ತೆ ಬರ್ತೈತೆ, ಏನು ಕೊಡ್ತೀಯಾ ಹಾಗೆ ಹೇಗೆ ಅಂತೆಲ್ಲ ಶುರುವಾಯಿತು. ಸೊ ಮತ್ತೆ ಮಾತಾಡಬೇಡಿ ರಜತ್, ನಾನು ಫೌಲ್ ಕೊಡ್ತೀನಿ ಅಂತಂದಮೇಲೆ ಅವ್ನು ಮಾತಾಡ್ತಾನೇ ಇದ್ದ. ಇವಮ್ಮ ಒಂದು ಮಾತು ಮಾತಿಗೆ ಫೌಲ್ಗಳು ಕೊಡ್ತಾನೆ ಇದ್ಲು, ನಿಲ್ಲಿಸ್ತಾನೆ ಇದ್ಲು. ಸೊ ಅಲ್ಲಿ ಜಗಳ ಶುರು ಆಗುತ್ತೆ. ಆಮೇಲೆ ಅಲ್ಲಿ ಕೋಪ ಬಂದ್ಬಿಡುತ್ತೆ ರಜತ್ಗೆ. ಆ್ಯಂಡ್ ಹನುಮಂತ ಕೂಡ ಬೇಜಾರು ಮಾಡ್ಕೊತಾನೆ, ಹಿಂಗಾಡಿದ್ರೆ ಹೆಂಗೆ ಮಾಡೋದು ಅಂತ. ಸೊ ಒಟ್ಟಿನಲ್ಲಿ ರಜತ್ಗೆ ಟ್ರಿಗರ್ ಆಗಿ ಹೋಗ್ಬಿಟ್ಟು ಚೈತ್ರಾಗೆ ಕೈಯಿಂದ ಹಿಂಗೆ ತಳ್ಳಿಬಿಡ್ತಾನೆ. ನೆಸೆಸಿಟಿನೇ ಇರಲಿಲ್ಲ ಅಲ್ಲಿ, ಅಷ್ಟೊಂದು ಅಗ್ರೆಸಿವ್ ಆಗಿ ಹೋಗುವಂಥ ನೆಸೆಸಿಟಿನೇ ಇರಲಿಲ್ಲ. ಆ್ಯಂಡ್ ಐಶ್ವರ್ಯಗೆ ಕೂಡ ಹೇಳ್ತಾನೆ, ಧನರಾಜ್ಗೆ ಕೂಡ ಹೇಳ್ತಾನೆ, ಟಾಸ್ಕ್ ಆಡೋದೇ ಬೇಡ, ಹಾಗಬೇಡ, ಆಡೋದೇ ಬೇಡ ಅನ್ನೋ ರೀತಿಯಲ್ಲಿ. ಸೊ ಬಟ್ ಇಲ್ಲಿ ಮೋಕ್ಷಿತ ಕೂಡ ತಡ್ಕೊತಾಳೆ. ಆಮೇಲೆ ಈ ಒಂದು ಮಟ್ಟಿಗೆ ಫಿಸಿಕಲಾಗಿ ಹೋಗುವಂಥದ್ದು ಬೇಡ ಅಂತ ನನಗೆ ಅನಿಸುತ್ತೆ. ಯಾಕಂತಂದರೆ ಈ ಸಿಟ್ಟು ಅನ್ನೋದಿದೆಯಲ್ಲ, ಸೊ ಅದು ಇಂಟೆನ್ಷನಲ್ ಇಲ್ಲ ಅಂತಂದ್ರೂ ಕೂಡ ಆ ಒಂದು ತಳ್ಳಿದ್ದಂತೂ ಸತ್ಯ, ಕೈಯಿಂದ ಇದು ಮಾಡಿದಂತೂ ಸತ್ಯ 2 ಸಾರಿ. ಆ್ಯಂಡ್ ಅದರಲ್ಲಿ ಏಕವಚನದಲ್ಲಿ ಹೋಗಲೆ ಅನ್ನುವಂಥದ್ದು, ಬಾಗಲೆ ಬಾರಲೆ ಅನ್ನುವಂಥದ್ದು, ಈ ಕಡೆಯಿಂದ ಚೈತ್ರ ಕೂಡ ಅಂದಿದ್ದಾರೆ, ಆ ಕಡೆಯಿಂದ ಅವನು ಕೂಡ ಅಂದಿದ್ದಾನೆ, ಮುಚ್ಕೊಂಡು ಕೂರಲೆ ಅಂತ ಅನ್ನುವಂಥ ಪದಗಳು. ಇಷ್ಟೆಲ್ಲ ಒಂದು ಟ್ರಿಗರ್ ಪಾಯಿಂಟ್ಗಳಾಗಿರುವಂಥದ್ದಲ್ಲಿ ರಜತ್ ಕಡೆಯಿಂದ ಸುಮ್ಮನೆ ಕೂತ್ಕೊ ಅಂತಂದರೆ ಸುಮ್ಮನೆ ಕೂತ್ಕೋಬೋದಾಗಿತ್ತು, ಮಾತಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ, ಬಂದು ಬಂದು ಇಣುಕಿ ಇಣುಕಿ ನೋಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಸೊ ನಿಮ್ಮ ಒಂದು ಉಸ್ತುವಾರಿಗೆ ರೆಸ್ಪೆಕ್ಟ್ ಕೊಟ್ಟು ಟಾಸ್ಕ್ ಕಂಪ್ಲೀಟ್ ಮಾಡಿದ್ದಾರೆ ಅಂತಂದರೆ ನೀವು ಬೇರೆಯವರ ಒಂದು ಉಸ್ತುವಾರಿಗೆ ರೆಸ್ಪೆಕ್ಟ್ ಕೊಡಬೇಕಾಗತ್ತೆ. ಸೊ ಇಲ್ಲಿ ನನ್ನ ಪ್ರಕಾರ ಇನಿಷಿಯಲ್ ಸ್ಟೇಜ್ ತೊಗೊಳಕ್ಕೆ ಹೋದ್ರೇ ಅಲ್ಲಿ ಇವ್ರ ಕಡೆಯಿಂದ ತಪ್ಪಾಯಿತು ಅಂತ ನನಗನ್ಸುತ್ತೆ. ಒಟ್ಟಿನಲ್ಲಿ ಆ ಒಂದು ಟಾಸ್ಕ್, ಆ ಒಂದು ರೌಂಡ್ ಕಂಪ್ಲೀಟ್ ಆಗುತ್ತೆ. ಸೊ ಅಲ್ಲಿ ಇಬ್ಬರು ಕೂಡ ಒಂದು ರೀತಿಯಲ್ಲಿ ಚೆನ್ನಾಗೇ ಮಾಡಿದ್ರು, ಯಾರು ಧನರಾಜ್ ಆದರೂ ಆಗಿರ್ಬೋದು, ಮಂಜು ಆದರೂ ಆಗಿರ್ಬೋದು. ಬಟ್ ಟೈಮ್ ವೇಸ್ಟ್ ಆಯಿತು ಕೆಲವು ಟೈಮಲ್ಲಿ ಧನರಾಜ್ ಅವರು, ಇದು ಮಾಮೂಲಿ ರಜತ್ ಅವ್ರ ತಂಡಕ್ಕೆ. ಬಟ್ ಅಲ್ಲಿ ಬಾಲ್ ಎಲ್ಲ ತೊಗೊತಾರೆ ಆ್ಯಂಡ್ ಬಾಲ್ 3 ಬಾಲ್ ತೊಗೊಂಡೋಗಿ ಅಲ್ಲಿ ಇಬ್ಬರು ತಂಡದವ್ರು ಹಾಕ್ತಾರೆ. ಫಸ್ಟ್ ಬಾಲು ಆ ಒಂದು ಅದೇನು ನೆಟ್ಟಿದೆ, ಸೊ ನೆಟ್ಟಿಂದ ತೆಗೆದಿದ್ದಂಥದ್ದು ಇವರು ರಜತ್ ಆ್ಯಂಡ್ ಮೋಕ್ಷಿತ ಅವರೇ ತೆಗೆದ್ರು. ಬಟ್ ಇಲ್ಲಿ ಸ್ಟ್ರಗಲ್ ಮಾಡ್ತಿದ್ದಂಥದ್ದು ಯಾರು, ಭವ್ಯ ಮತ್ತು ಗೌತಮಿ ಅವರು. ಸೊ ಅಲ್ಲಿ ಫಸ್ಟ್ 3 ಬಾಲು ತೆಗೆದಿದ್ದಂಥದ್ದು ರಜತ್ ಅವ್ರ ಟೀಮೋನೆ. ಆ್ಯಂಡ್ ಅಲ್ಲಿ ಕಲೆಕ್ಟ್ ಮಾಡ್ಕೊತಾರೆ ಹನುಮಂತು ಆ್ಯಂಡ್ ಇವರು ಕೂಡ ಕಂಪ್ಲೀಟ್ ಮಾಡ್ತಾರೆ ಅಷ್ಟೊತ್ತಿಗೆ. ಸ್ವಲ್ಪ ಲೇಟ್ ಆಗಿದ್ರು ಕೂಡ. ಸೊ ಇಲ್ಲಿ ತ್ರಿವಿಕ್ರಮ್ ಅವ್ರ ತಂಡ ಕಲೆಕ್ಟ್ ಮಾಡ್ಕೊತಾರೆ 3 ಬಾಲು. ಆ್ಯಂಡ್ ತ್ರಿವಿಕ್ರಮ್ ಅವರು ಅಲ್ಲಿ ಬಾಲ್ನ ತೊಗೊಂಡು ಆ ಒಂದು ಗೋಪುರನ ಬೀಳ್ಸೋಕ್ಕೆ ಟ್ರೈ ಮಾಡ್ತಾರೆ. ಸೊ ಫಸ್ಟ್ ಶಾಟ್ಗೆ ಹನುಮಂತ ಅಲ್ಲಿ ಆಲ್ಮೋಸ್ಟ್ ಒಂದು ಅರ್ಧ ಒಂದು ಗ್ಲಾಸ್ನ ಬೀಳಿಸ್ತಾನೆ. ಸೊ ಅದಾದಮೇಲೆ ತ್ರಿವಿಕ್ರಮ್ ಕೂಡ ಒಂದು ಬಾಲ್ಗಳನ್ನ ಬೀಳಿಸ್ತಾರೆ. ಬಟ್ ಆ ಟಾಸ್ಕ್ ಯಾವ ರೀತಿಯಲ್ಲಿ ಇತ್ತು ಅಂತಂದರೆ ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು. Because of ಅಲ್ಲಿ ಆ ಒಂದು ಗೋಪುರದಲ್ಲಿ ಇಲ್ಲಿ ಇಬ್ಬರು ಕೂಡ ಅಷ್ಟೇ ಆಲ್ಮೋಸ್ಟ್ ಹತ್ರಕ್ಕೆ ಬಂದಿದ್ರು. ಜಸ್ಟ್ ಇನ್ನೊಂದು 3 ಗ್ಲಾಸ್ ಇತ್ತು ಹನುಮಂತಂದು. ಆ್ಯಂಡ್ ಒಂದು ಗ್ಲಾಸ್ ಅಂತೂ ಒಂದು ಶಾರ್ಟಲ್ಲಿ ಬಿಸಾಕ್ಬಿಡ್ತಾನೆ. ಇನ್ನು 2 ಗ್ಲಾಸ್ ಇತ್ತು. ಸೊ 2 ಗ್ಲಾಸ್ ಒಂದು ಬಿಸಾಕ್ಲಿಕ್ಕೆ ಸ್ವಲ್ಪ ಸ್ಟ್ರಗಲ್ ಮಾಡ್ತಾನೆ. ಆ್ಯಂಡ್ ಅಲ್ಲಿ ತ್ರಿವಿಕ್ರಮದ್ದು ಕೂಡ 2 ಗ್ಲಾಸ್ ಇರುತ್ತೆ. ಇನ್ನೇನು ಫೈನಲಲ್ಲಿ ಒಂದು 2 ಬಾಲ್ ಹೊಡಿಬೇಕು ಅಂತಂದಾಗ ತ್ರಿವಿಕ್ರಮ್ ಅವರು ಒಂದು ಎರಡೇ ಒಂದು ಶಾರ್ಟಲ್ಲಿ ಆ 2 ಬಾಲ್ನು ಕೂಡ ಬಿಸಾಕ್ತಾರೆ, ಹೊಡೆದು ಕೆಳಗಡೆ ಬಿಸಾಕ್ತಾರೆ. ಸೊ ಅಲ್ಲಿಗೆ ಆ ಒಂದು ಟಾಸ್ಕು ತ್ರಿವಿಕ್ರಮ್ ಅವ್ರ ತಂಡ ವಿನ್ ಆಗುತ್ತೆ. ಆ್ಯಂಡ್ ಜಸ್ಟಲ್ಲಿ ಹೋಯ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಅಲ್ಲಿ ಹನುಮಂತ ಸ್ವಲ್ಪ ಇನ್ನೊಂದು ಸ್ವಲ್ಪ ಗುರಿ ಇಟ್ಕೊಂಡು ಹೊಡಿಬೋದಾಗಿತ್ತು. ಬಟ್ ಗೊತ್ತಿಲ್ಲ, ಅವನದು ಟ್ರೈ ಅವ್ನು ಮಾಡಿದ್ದಾನೆ. ಆ್ಯಂಡ್ ಇಲ್ಲಿ ಟೈಮ್ ವೇಸ್ಟ್ ಆಗಿರಲಿಲ್ಲ ಅಂತಂದರೆ ಇನ್ನೂ ಒಂಚೂರು ಬೇಗನೆ ಮುಗಿಸಿರೋರೇನೋ ಅವರು. ಸೊ ಇದಾದಮೇಲೆ ಅಲ್ಲಿ ಸೊ ನಾಮಿನೇಷನ್ ಅಂತ ಬರುತ್ತೆ, ನಾಮಿನೇಟ್ ಮಾಡಬೇಕಾಗುತ್ತೆ. ಬಟ್ ನಾಮಿನೇಷನ್ ನಡೆಯೋದೇ ಇಲ್ಲ ಅಲ್ಲಿ, ಯಾಕೆಂತಂದರೆ ಇವ್ರು ಕಿತ್ತಾಟಗಳು ಶುರು ಆಗುತ್ತೆ ಅದಾದಮೇಲೆ. ಸೊ ಇದಾದಮೇಲೆ ಅಲ್ಲಿ ತ್ರಿವಿಕ್ರಮ್ ಅವ್ರ ತಂಡ ಏನೋ ವಿನ್ ಆಗುತ್ತೆ. ಬಟ್ ಟಾಸ್ಕ್ ಆದಮೇಲೂ ಕೂಡ ಅಷ್ಟೇ. ಸೊ ಅಲ್ಲಿ ನಮ್ಮ ಯಾರು ನಮ್ಮ ಚೈತ್ರ ಆ್ಯಂಡ್ ರಜತ್ ಅವ್ರ ಮಧ್ಯೆ ತಿರ್ಗಾ ಶುರುವಾಗುತ್ತೆ. ಸೊ ಅವನು ಉಸ್ತುವಾರಿ ಮಾತಾಡಿದ್ರೆ, ಅವನು ಉಸ್ತುವಾರಿ ಆದಾಗ ಮಾತಾಡಿದ್ರೆ ಫೌಲ್ ಕೊಡ್ತಾನೆ, ನಾವು ಉಸ್ತುವಾರಿ ಆದಾಗ ಫೌಲ್ ಕೊಟ್ಟರೆ ಕೊಡೋಂಗಿಲ್ವ ಅನ್ನೋ ರೀತಿಯಲ್ಲಿ ಬರುತ್ತೆ. ಆ್ಯಂಡ್ ಅಲ್ಲಿ ಮುಂಚೆ ಮಾತಾಡಿಲ್ಲ ಅಂತ ಐಶ್ವರ್ಯ ಕೂಡ ಹೇಳ್ತಾರೆ. ಆ್ಯಂಡ್ ರಜತ್ ಐಶ್ವರ್ಯ ಮೇಲೆ ಕೂಡ ಬೇಜಾರು ಮಾಡ್ಕೊತಾನೆ. ಬಟ್ ನಾನು ಹೇಳೋವಂಥದ್ದು ಇವಾಗ ಟಾಸ್ಕ್ ಮುಂಚೆ ಹೇಳಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಬಟ್ ಅವ್ರು ಆಲ್ರೆಡಿ ನಿಮಗೆ 2 ಸರಿ ವಾರ್ನ್ ಮಾಡಿದ್ದಾರೆ. ಸೊ ಟೇಬಲ್ ಹತ್ರ ಬಂದಾಗ ಮಾತಾಡಿದಾಗ ಕೂಡ ಮಾತಾಡ್ಬಿಡಿ ಅಂತಂದಾಗ ಸುಮ್ಮನೆ ಇದ್ಬಿಡಬೇಕು. ನಾನು ಅವ್ರ ಹತ್ರ ಮಾತಾಡ್ತಿದ್ದೆ, ಮೋಕ್ಷಿತ ಹತ್ರ ಮಾತಾಡ್ತಿದ್ದೆ, ಬೇಕಿರಲಿಲ್ಲ ಅಲ್ಲಿ. ಇನ್ಕ್ಲೂಡಿಂಗ್ ಮೋಕ್ಷಿತನೂ ಹೇಳ್ತಾಯಿದ್ರು, ಎಲ್ಲರೂ ಹೇಳ್ತಾಯಿದ್ರು ಸೈಲೆಂಟಾಗಿರಿ ಅಂತ. ಸುಮ್ಮನೆ ಅನ್ನೆಸೆಸರಿ ಮಾತಾಡಿದ್ದಕ್ಕೆ ಅವ್ರು ಫೋನ್ ಕೊಟ್ಟರು, ಎಲ್ಲ ಆಗೋಯ್ತು. ನಿಮಗೊಂದು ರೆಸ್ಪೆಕ್ಟ್ ಕೊಟ್ಟು ಅವ್ರು ಮಾತಾಡಿಲ್ಲ ಅಂತಂದಾಗ ನೀವು ಅವ್ರ ಟಾಸ್ಕ್ ಇದ್ದಾಗ ಉಸ್ತುವಾರಿ ಇದ್ದಾಗ ಮಾತಾಡಬಾರ್ದು. ಅಲ್ಲಿ ಯಾವ ರೀತಿಯಲ್ಲೆಲ್ಲ ಮಾತುಗಳು ಬಂತು, ಟಾಸ್ಕ್ ಆದಮೇಲೂ ತಿರ್ಗಾ ಕಿತ್ತಾಡಿದ್ರು, ಸಿಂಗಲ್ ಏಕವಚನದಲ್ಲೆಲ್ಲ ಮಾತುಗಳು ಬಂತು. ಸೊ ಈ ಒಂದು ಕಿತ್ತಾಟದಲ್ಲಿ ತಿರ್ಗಲ್ಲಿ ಮಂಜಣ್ಣನ ಬೇರೆ ಇನ್ಕ್ಲೂಡ್ ಆದ.
ಮಂಜಣ್ಣ ಕೂಡ ಬರುವಂಥ ಅವಶ್ಯಕತೆ ಇರಲಿಲ್ಲ ಅಲ್ಲಿ. ನೀನು ಯಾಕೋ ತಳೆದೆ ಮಗ ಅಂತ ಅವನಿಗೆ ಕೇಳ್ದ. ಆಮೇಲೆ ಅವನು ಇಲ್ಲ ಮಗ ಮಿಸ್ ಆಗಿ ಆಯಿತು ಅಂದ್ರೆ ಮುಗ್ದೋಗಿರೋದು. ಅವನು ಅದನ್ನ ಬಗ್ಗೆ ಮಾತಾಡ್ಬಿಟ್ಟು ನೀನು ಮಾನಸಕ್ಕೆ ತಳ್ಳಿಲ್ವಾ, ಹಾಗೆ ಹೀಗೆ ಹಂಗೆ ತಳ್ಳಿದ್ದೆ ನಾನು ಅಂತ ಹೇಳ್ಬಿಟ್ಟು. ಮಾನಸಕ್ಕೆ ತಳ್ಳಿರುವಂಥದ್ದು ಅಲ್ಲಿ ಹಿಂದೆಯಿಂದ ಪೋಸ್ಟರ್ ಕೀಳೋ ಟೈಮಲ್ಲಿ ತಳ್ಳಿರುವಂಥದ್ದು. ಓಕೆ, ಅಲ್ಲಿ ಮಂಜಣ್ಣ ನಾಟಕ ಮಾಡ್ತವ್ರೆ ಅಂತಂದು ಅದು ನನ್ನ ಪ್ರಕಾರ ಬುಲ್ಶಿಟ್. ಅದು ಖಂಡಿತವಾಗ್ಲೂ ಏಟ ಹತ್ತಿದೆ ಅವಳಿಗೆ ಮಾನಸಾಗೆ. ಬಟ್ ಅದಾದಮೇಲೆ ಅದು ಕ್ಲಿಯರ್ ಮಾಡ್ಕೊಂಡ್ರೆ ಅವ್ರದವ್ರೇನೆ, ಕ್ಷಮೆನೂ ಕೇಳಿದೆ, ಎಲ್ಲನೂ ಮುಗ್ದೋಯ್ತದು. ಬಟ್ ಆ ವಿಷಯನ ಟಿವಿನಲ್ಲಿ ನೋಡ್ಕೊಂಡ್ಬಂದು ಇವನು ಇಲ್ಲಿ ಬಂದ್ಬಿಟ್ಟು ಅದನ್ನು ಯೂಸ್ ಮಾಡಿದ್ರೆ, ಬಟ್ ಇವನು ಇಂಟೆನ್ಷನ್ ಇಲ್ಲೇ ಇರ್ಬೋದು, ಬಟ್ ಆ ಕೋಪದಲ್ಲಿ ಹೋಗಿ ತಳ್ಳಿದಾನೆ, ಅದು ಸತ್ಯದ ಮಾತದು. ಸೊ ಅಲ್ಲಿ ಇವ್ರಿಗೂರಿಗೆ ಮತ್ತೆ ಒಂದು ಜಗಳ ಶುರು ಆಯಿತು. ಆಮೇಲೆ ಚಿಕ್ಕ ಹುಡುಗನ ಕಳಿಸ್ಬಿಟ್ಟು ಆಡೋದಲ್ಲ, ನೀನು ಬರಬೇಕಾಗಿತ್ತು ಅನ್ನೋ ರೀಸನ್ ಅವ್ನು ಮಾತಾಡ್ದ ಮಂಜಣ್ಣ, ನಾನು ಬಂದಿದ್ದಕ್ಕೆ ನಾನೇನಾದರೂ ಬಂದಿದ್ದರೆ ನೀನು ಪ್ರಾಣ ಪಕ್ಷಿ ಹಾರೋಗಿರೋದು ಅಂತಂದರೆ ಸಾಯಿ ಹೋಗಿ ಮೇಲೆ ಹೋಗಿರೋಣಂತ. ಈ ಥರದ ಮಾತುಗಳಿಂದನೇ, ಪದ ಬಳಕೆಗಳಿಂದನೇ ಇಲ್ಲಿ ರಜತಿಂದ ಪ್ರಾಬ್ಲಮ್ ಆಗ್ತಿರೋವಂಥದ್ದು. ಆ್ಯಂಡ್ ಎಲ್ಲ ಟೈಮಲ್ಲೂ ಕೂಡ ಬೇರೆಯವ್ರು ಅನ್ಸ್ಕೊತಾರೆ ಅಂತಂದರೆ ಅದು ಆಗೋದಿಲ್ಲ. ಸೊ ಇಷ್ಟು ದಿನ ಕೂಡ ಅವರು ನೋಡಿದ್ದಾರೆ. ಆ್ಯಂಡ್ ಮೊನ್ನೆ ವೀಕೆಂಡಲ್ಲೂ ಕೂಡ ತಾಯತ ಕಟ್ಸ್ಕೊತಾರೆ, ಹಾಗೆ ಮಾಡ್ತಾರೆ ಅಂತಂದಾಗ ಯಾವನಿಗೆ ಅಲ್ಲಿ ಪ್ರವೋಕ್ ಆಗೇ ಆಗುತ್ತೆ. ಸೊ ನೀನು ಬೇರೆಯವ್ರಿಗೆ ಅನ್ಬೋದು, ಬೇರೆಯವ್ರು ನಿನಗಂದರೆ ನೀನು ತೊಗೊಳಲ್ಲ ಅಂತ ಒಂದು ಹಣ್ಣಿನ ವಿಚಾರಕ್ಕೇ ನಿನ್ನೆಯಿಂದ ಫುಲ್ ಎಲ್ಲ ನೀವು ತಲೆ ಕೆಡಿಸ್ಕೊಂಡು ಕೂತಿದ್ದೀಯ ಗೌತಮಿ ಹೇಳಿದ್ದಕ್ಕೆ. ಎಲ್ಲರಿಗೂ ಒಂದೊಂದು ರೀತಿಯಲ್ಲಿ ಸ್ವಾಭಿಮಾನ ಅನ್ನೋದಿರುತ್ತೆ. ನಾನು ಇವಾಗ ಹೇಳ್ತಾ ಇದ್ದೀನಿ, ಇಂಟೆನ್ಷನಲ್ಲಿ ತಳಿರುವಂಥದ್ದು ಇಲ್ಲದೇ ಇದ್ರೂ ಕೂಡ, ಬಟ್ ಅದು ತಪ್ಪಲ್ವೇ? ಸೊ ಈ ಪ್ರಾಣ ಪಕ್ಷಿ ಯಾರೋ ಹೋಗುತ್ತೆ ಹಾಗೆ ಮಾಡುತ್ತೆ ಅಂದಾಗ ಇವನಿಗೆ ಮಂಜಣ್ಣಗೆ ಫುಲ್ ಟ್ರಿಗರ್ ಆಗಿದೆ. ಬಾರಲೇ ಹೊಡಿತೇನೆ ಹೊಡಿ ಬಾರಲೇ ಅಂತ ಹೇಳ್ಬಿಟ್ಟು ಇವನು ಎದ್ದ, ಹಾಂ ಜುಟ್ಟು ನನ್ನ ಮಗನೇ ಬೇವರ್ಸಿ ಅನ್ನೋ ಪದಗಳೆಲ್ಲ ಬಂತು. ಅದಾದಮೇಲೆ ಕೆಲವು ಟೈಮಲ್ಲಿ ಅಲ್ಲಿ ಹನುಮಂತ ಬೇರೆ ನಗಾಡ್ತಿದ್ದಂತೆ. ಸೊ ಅಲ್ಲಿ ಹನುಮಂತನ ಕರೆಸಿ, ಸೊ ಅಲ್ಲಿ ಕೇಳ್ತಿದ್ದ ಮಂಜಣ್ಣ, ಏನೋ ಪ್ರಾಣ ಪಕ್ಷಿ ಯಾರೋ ಹೋಗುತ್ತೆ ನಗ್ತಿದ್ದಿಲ್ಲ ಹನುಮಂತ ಅಂತಂದಾಗ, ಇಲ್ಲ ಅಣ್ಣ ಸಾರಿ ಅಣ್ಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಅವನು ಮುಗಿಸ್ಬಿಟ್ಟ. ಏನೋ ಪಾಪ ಅವ್ನು ಯಾವ್ದಕ್ಕೆ ನಕ್ಕದ್ನೋ ಇವನು ಯಾವುದಕ್ಕೆ ಕೇಳಿದ್ನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹನುಮಂತ ತಪ್ಪಾಯ್ತಣ್ಣ ಅಂತ ಹೇಳ್ಬಿಟ್ಟು ಅಂದ. ಸೊ ಏನಂದರೆ ಕೆಲವು ಟೈಮಲ್ಲಿ ನಾವು ತಲೆ ತಗ್ಸ್ಬೇಕಾಗುತ್ತೆ. ಸೊ ಇದಾದಮೇಲೆ ನಾಮಿನೇಷನ್ ಆಗುತ್ತೆ. ಸೊ ನಾಮಿನೇಷನಲ್ಲಿ ಮೋಕ್ಷಿತ್ ಅವ್ರಿಗೆ ನಾಮಿನೇಟ್ ಮಾಡ್ತಾರೆ. ಸೊ ಎಲ್ಲರೂ ಸೇರಿಕೊಂಡು, ಆ್ಯಂಡ್ ಅಲ್ಲಿ ಮೋಕ್ಷಿತ ಮತ್ತು ಐಶ್ವರ್ಯ ಅವರು ರಜತ್ ಜೊತೆಗೆ ಡಿಸ್ಕಷನ್ ಮಾಡ್ತಾ ಹೇಳ್ತಾರೆ. ಬಟ್ ಏನೇ ಆಗಿರ್ಬೋದು, ಬಟ್ ನೀವು ಚೈತ್ರ ಅವ್ರಿಗೆ ತಳ್ಳಿರುವಂಥದ್ದು ಅದು ಸರಿ ಅಂತ ಅನ್ಸಲ್ಲ. ಸೊ ಇಂಟೆನ್ಷನಲ್ ತಳ್ಳಿದ್ರು ಅಥವಾ ಏನು ತಳ್ಳಿದ್ರೋ ಗೊತ್ತಿಲ್ಲ, ಬಟ್ ನೀವು ಅದಕ್ಕೆ ಹೋಗಿ ಕ್ಷಮೆ ಕೇಳಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತಾಡ್ತಾರೆ. Because of ಅಲ್ಲಿ ಆಲ್ರೆಡಿ ರಜತು ಮೋಕ್ಷಿತ ಅವ್ರಿಗೆ ಕ್ಷಮೆ ಕೇಳ್ತಾನೆ, ಮೇ ಬಿ ಅವ್ರು ನಾಮಿನೇಟ್ ಆಗಿದೆ ಅದಕ್ಕೆ ಅಂತ ಅನ್ಸುತ್ತೆ. ಬಟ್ ಅವನು ಮೋಕ್ಷಿತ ಹೇಳುವಂಥದ್ದು ಅಷ್ಟೇ, ನನ್ನ ಹತ್ರ ಕ್ಷಮೆ ಕೇಳೋದಲ್ಲ, ಹೋಗಿ ಚೈತ್ರಗೆ ಕ್ಷಮೆ ಕೇಳಿ ಅಂತ. ಬಟ್ ಅವ್ನು ಸ್ಟಾರ್ಟಿಂಗಲ್ಲಿ ಒಪ್ಕೊಳ್ಳೋದಿಲ್ಲ, ಅವ್ರು ಮುಂದೆ ಬಂದರು ಅದಕ್ಕೆ ನಾನು ತಳ್ಳಿದೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತಾಡ್ತಾನೆ. ಏನು ಗೊತ್ತಾಗೋರು, ಫಿಸಿಕಲಾಗಿ ಟಚ್ ಮಾಡಬಾರ್ದು. ಸೊ ಅದು ಯಾರದೇ ಆಗಲಿ ತಪ್ಪು ನನ್ನ ಪ್ರಕಾರ. ಇವಾಗ ಇವ್ರಿಗೇನೆ ಒಂಚೂರು ಕೆನ್ನೆಗೆ ಟಚ್ ಮಾಡಿದ್ದಕ್ಕೇ ಆ ಒಂದು ಮಟ್ಟಿಗೆ ರೈಸ್ ಆದ್ರಲ್ಲ ಧನರಾಜ್ ಮೇಲೆ ಲಾಸ್ಟ್ ವೀಕಲ್ಲಿ, ಅದು ಸರಿನಾಗಿದ್ದರೆ. ಒಟ್ಟಿನಲ್ಲಿ ಮೋಕ್ಷಿತ ಆ್ಯಂಡ್ ಐಶ್ವರ್ಯ ಹೇಳಿರೋ ಮಾತನ್ನು ಒಪ್ಕೊಂಡು, ಸೊ ಅಲ್ಲಿ ರಜತ್ ಹೋಗಿ ಚೈತ್ರ ಅವ್ರನ್ನ ಕೂರಿಸಿ ಕ್ಷಮೆ ಕೇಳ್ತಾರೆ ಒಟ್ಟಿನಲ್ಲಿ. ಆ್ಯಂಡ್ ಚೈತ್ರ ಅವರು ಕೂಡ ಅಷ್ಟೇ ಅದನ್ನು ಒಪ್ಕೊಂಡು, ಸೊ ಅದನ್ನು ಸ್ವೀಕಾರ ಮಾಡಿ ಹೋಗಲಿ ಬಿಡೋಣ, ನಾನು ತಲೆಯಲ್ಲಿ ಇಟ್ಕೊಳ್ಳಲ್ಲ ಅನ್ನೋ ಒಂದು ಮಾತುಗಳಾಡ್ತಾರೆ. ಬಟ್ ಒಂದು ರೀತಿಯಲ್ಲಿ ಟಾಸ್ಕು ಕೂಡ ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದ್ವು. ಆ್ಯಂಡ್ ಜಗಳ ಕೂಡ ಇನ್ನೂ ಅದ್ಭುತವಾಗಿತ್ತು. ಸೊ ಇದ್ರ ಮಧ್ಯೆ ಅಲ್ಲಿ ನಮ್ಮ ಐಶ್ವರ್ಯ ಅವರು ಒಂದು ವಾಯ್ಸ್ ರೈಸ್ ಮಾಡ್ತಾರೆ. ಸೊ ಅದೇನು ಅಂತಂದರೆ, ಅವ್ರಿಗೇನು ಆ ವಿಡಿಯೋ ಪ್ಲೇ ಮಾಡಿದರು ವೀಕೆಂಡಲ್ಲಿ, ಸೊ ಅದ್ರ ಬಗ್ಗೆ ಅವ್ರಿಗೆ ಒಂದು ಸ್ವಲ್ಪ ಡೌಟ್ಸ್ ಇದೆ ಆ್ಯಂಡ್ ಕೆಲವೊಂದು ಕ್ಲಾರಿಫಿಕೇಷನ್ ಕೊಡೋದಿದೆ. ಬಿಗ್ ಬಾಸ್ ಹತ್ರ ನಾನು ಮಾತಾಡ್ತೀನಿ ಅಂತೆಲ್ಲ ಕೆಲವೊಂದು ಮಾತುಗಳಾಡ್ತಾರೆ. ಸೊ ಅಲ್ಲಿ ಬಿಗ್ ಬಾಸ್ ಅವರು ಅವ್ರನ್ನ ಕನ್ಫೆಷನ್ ರೂಮಿಗೆ ಕರೆದು ಕೆಲವೊಂದು ಕೇಳಿದಾಗ, ಸೊ ಅಲ್ಲಿ ಐಶ್ವರ್ಯ ಹೇಳುವಂಥದ್ದು ಅದೇನು ಟಾರ್ಗೆಟ್ ನಾಮಿನೇಷನ್ ಅನ್ನೋದೇನಿದೆ, ಸೊ ಅದು ಚೈತ್ರ ಅವ್ರು ಹೇಳಿದ್ದಂತೆ. ಅದು ಹೊರಗಡೆ ಹೋಗಿ ಬಂದಾದಮೇಲೆ ಅವ್ರಿಗೇನೋ ಟೀಮ್ ಅವ್ರು ಹೇಳಿದ್ರು ಅಂತ ಚೈತ್ರ ಅವ್ರು ಹೇಳಿರುವಂಥದ್ದು ಡ್ರೆಸ್ಸಿಂಗ್ ರೂಮಲ್ಲಿ ಡ್ರೆಸ್ ಏನು ಚೇಂಜ್ ಮಾಡ್ತಾರೆ, ಸೊ ಆ ಒಂದು ರೂಮಲ್ಲಿ ಹೇಳಿದ್ರಂತೆ. ಅದು ಯಾವುದ್ರಲ್ಲೂ ಕೂಡ ಕ್ಯಾಪ್ಚರ್ ಆಗಿಲ್ಲ. ಸೊ ಅವರು ಹೊರಗಡೆ ಹೋಗಿ ಬಂದಿದ್ದಾದಮೇಲೆ ಸೊ ಟೀಮ್ ಅವ್ರು ಹೇಳಿದ್ರು, ಸೊ ಈ ರೀತಿಯಲ್ಲಿ ಟಾರ್ಗೆಟ್ ನಾಮಿನೇಷನ್ ಮಾಡಬೇಕು ಅನ್ನೋದನ್ನು. ಸೊ ಅದಕ್ಕೋಸ್ಕರ ನಾನು ಆ ಒಂದು ಮಾತನ್ನು ಹೇಳಿದೆ. ಸೊ ನಾನು ಹೇಳಿರುವಂಥದ್ದಲ್ಲ ಅನ್ನೋ ಒಂದು ಕ್ಲಾರಿಫಿಕೇಷನ್ ಕೊಟ್ಟರು. ನನ್ನ ಪ್ರಕಾರ ಈ ಒಂದು ಏನು ದಿನ ನಡೆದಿದೆ, ಸೊ ಇದರಲ್ಲಿ ನಡೆದಂಥ ಕೆಲವು ವಿಷಯಗಳು ವೀಕೆಂಡಲ್ಲಿ ಪಂಚಾಯತ್ನಲ್ಲಿ 110% ಬರುತ್ತೆ. ಒಂದು ರಜತ್ ಆ್ಯಂಡ್ ಚೈತ್ರ ಇನ್ಕ್ಲೂಡಿಂಗ್ ಮಂಜು ಅವ್ರ ಫೈಟಿಂಗು, ಅದಾದಮೇಲೆ ಈ ಒಂದು ಏನು ಚೈತ್ರ ಮ್ಯಾಟ್ರ್ ಇದೆ, ಸೊ ಅಥವಾ ಚೈತ್ರ ಅಥವಾ ಐಶ್ವರ್ಯ ಏನು ಮ್ಯಾಟ್ರ್ ಇದೆ, ಸೊ ಅದೇನು ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ, ಸೊ ಅದು ಅವ್ರ ಮಧ್ಯೆನೇ ಇರುವಂಥದ್ದು. ಯಾಕಂದರೆ because of ಅಲ್ಲಿ ಯಾವುದೇ ಕ್ಯಾಮ್ರಾದಲ್ಲೂ ಕ್ಯಾಪ್ಚರ್ ಆಗಿರಲ್ಲ ಅದು. ಸೊ ಅದಕ್ಕೋಸ್ಕರ ಸೊ ಅದನ್ನು ಒಂದು ಡಿಸ್ಕಷನ್ ಪಕ್ಕ ಇರುತ್ತೆ. ಚೈತ್ರ ಅವ್ರು ಏನಾದರೂ ಆ ಮಾತು ಹೇಳಿದ್ದು ಏನಾದರೂ ಮೈಕಲ್ಲಿ ಏನಾದರೂ ರೆಕಾರ್ಡ್ ಆಗಿದ್ದರೆ ಒಂದು ವೇಳೆ ಚೈತ್ರ ಅವ್ರಿಗೆ ಮತ್ತೆ ಕ್ಲಾಸು ಭರ್ಜರಿ ಕ್ಲಾಸ್ ಇರುತ್ತೆ ಮಾತ್ರ. ಅವತ್ತು ಈ ಜಗಳನೇ ಮರೆಸ್ಬಿಡ್ತಾರೆ, ಆ ಒಂದು ರೇಂಜ್ಗೆ ಕ್ಲಾಸ್ ಇರುತ್ತೆ ಇನ್ ಕೇಸ್ ಅದನ್ನೇನಾದರೂ ಡೀಪಾಗಿ ಇನ್ವೆಸ್ಟಿಗೇಟ್ ಮಾಡಿದ್ರು ಅಂತಂದರೆ. ಓಕೆ, ಸೊ ಇಷ್ಟಿತ್ತು ನಿನ್ನೆ ಒಂದು ಎಪಿಸೋಡ್ನ ರಿವ್ಯೂ. ಸೊ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸದ್ಯಕ್ಕೆ ವಿಡಿಯೋ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ.